ಗ್ಲೋ ಬೈ ಕೀರ್ತಿಲಾಲ್ಸ್ ವಜ್ರಾಭರಣಗಳ ಜಗತ್ತಿನಲ್ಲಿ ಸೊಬಗು ಮತ್ತು ನಾವೀನ್ಯತೆಯ ಸಾರಾಂಶವಾಗಿದೆ. ಗೌರವಾನ್ವಿತ ಹೌಸ್ ಆಫ್ ಕೀರ್ತಿಲಾಲ್ಸ್ನ ವಿಶಿಷ್ಟ ಬ್ರ್ಯಾಂಡ್ನಂತೆ ಗ್ಲೋ ಪ್ರದರ್ಶನದಲ್ಲಿ ಪಾಲ್ಗೊಳ್ಳುವವರನ್ನ ಬೆರಗುಗೊಳಿಸಲು ಸಿದ್ಧವಾಗಿದೆ. ಮೈಸೂರಿನ ಹೆಸರಾಂತ ಫ್ಯಾಷನ್ ಡಿಸೈನರ್ ಜಯಂತಿ ಬಲ್ಲಾಳ್ ರವರ ಸಾರಥ್ಯದಲ್ಲಿ ವಿಜಯನಗರದಲ್ಲಿರುವ ಜಯಂತಿ ಬಲ್ಲಾಳ್ ಫ್ಲಾಗ್ಶಿಪ್ ಸ್ಟೋರ್ನಲ್ಲಿ ನಟಿ ಸಾನಿಯಾ ಅಯ್ಯರ್ ರವರು ಗ್ಲೋ ಡೈಮಂಡ್ ಜ್ಯುವೆಲರಿ ಪ್ರದರ್ಶನಕ್ಕೆ ಚಾಲನೆ ನೀಡಿದರು. ಗ್ಲೋ ಬೈ ಕೀರ್ತಿಲಾಲ್ಸ್ ಐಷಾರಾಮಿಗಳನ್ನ ಕೈಗೆಟುಕುವ ಬೆಲೆಯ ಶ್ರೇಣಿಯೊಂದಿಗೆ ಮರು ವ್ಯಾಖ್ಯಾನಿಸುತ್ತದೆ. ಇದು ಐದು ಸಾವಿರದಿಂದ ಪ್ರಾರಂಭವಾಗುತ್ತದೆ. ಪಾಲ್ಗೊಳ್ಳುವವರು ತಮ್ಮ ಕನಸಿನ ತುಣುಕುಗಳನ್ನು ರಾಜಿ ಮಾಡಿಕೊಳ್ಳದೆ ಅನ್ವೇಷಿಸಿಕೊಳ್ಳಬಹುದು ಮತ್ತು ಪಡೆದುಕೊಳ್ಳಬಹುದು ಅಂತ ಇದು ಖಚಿತಪಡಿಸುತ್ತದೆ.
ಸೊ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಸಾನ್ಯಾ ಐಯ್ಯರ್. ಇವತ್ತು ಫಸ್ಟ್ ಆಫ್ ಆಲ್ ಒಂದು ಐತಿಹಾಸಿಕ ಆ, ಹಿನ್ನೆಲೆ ಇರುವಂತಹ ನನ್ನ ಫೇವ್ರೆಟ್ ನಗರಕ್ಕೆ ಬಂದಿದ್ದೀನಿ, ಮೈಸೂರು. ಯಾಕಂದರೆ ಮೈಸೂರಲ್ಲಿ ಕಲೆಗೆ ಎಷ್ಟು ಪ್ರಾಮುಖ್ಯತೆ ಕೊಡ್ತಾರೆ, ಎಷ್ಟು ವಿಜ್ ವಿಜೃಂಭಣೆಯಿಂದ ಪ್ರತಿಯೊಂದು ಹಬ್ಬಗಳನ್ನೂ ಆಚರಿಸ್ತಾರೆ, ಪ್ರತಿಯೊಂದನ್ನು ಸೆಲೆಬ್ರೇಟ್ ಮಾಡುವಂಥ ಜಾಗ ಮೈಸೂರು. ಸೊ ಇವತ್ತು ನಾನಿಲ್ಲಿ ಆ, ಕಲೆಯನ್ನು ಸೆಲೆಬ್ರೇಟ್ ಮಾಡೋಕ್ಕೆ ಬಂದಿದ್ದೀನಿ. ಕಲೆ ಅಂದರೆ ಕೇವಲ ಸಿನಿಮಾಗೆ ಮಾತ್ರ ಸೀಮಿತವಲ್ಲ, ಕಲೆಗೆ ಎಲ್ಲನೇ ಇಲ್ಲ. ಸೊ ಆ ಮಾಸ್ಟರ್ ಮೈಂಡ್ ನಮ್ಮ ಜಯಂತಿ ಬಲ್ಲಾಳ್ ಅವರ ಸ್ಟೋರಲ್ಲಿ ಇವತ್ತು ಕೀರ್ತಿಲಾಲ್ಸ್ರವ್ರದ್ದು ಗ್ಲೋ ಅಂತ ಹೇಳಿ ಡೈಮಂಡ್ ಎಕ್ಸಿಬಿಟ್ ನಡೀತಾ ಇದೆ. ಸೊ ಬ್ಯೂಟಿಫುಲ್ ಕಲೆಕ್ಷನ್ಸ್. ಈ ಹೆಣ್ಮಕ್ಳಾಗಿರಲಿ, ಗಂಡು ಮಕ್ಕಳಾಗಿರಲಿ, ಯಾವ್ದಾದ್ರು ಒಂದು ಒಕೇಶನ್ಗೆ ಹಾಕೋಬೇಕು ಅಂತ ಏನಿಲ್ಲ, ದಿನ ಅವ್ರನ್ನ ಅವ್ರು ಸೆಲೆಬ್ರೇಟ್ ಮಾಡ್ಕೊಬೋದು. Because ನನ್ನ ಪ್ರಕಾರ ಪ್ರತಿಯೊಬ್ಬರೂ they deserving of something precious ಅಂತ ಅನಿಸುತ್ತೆ. ಸೊ ದಿನ ಹಾಕೊಳ್ಳೋ ಅಂಥ ಡೈಮಂಡ್ಸ್ಗಳನ್ನ ನೀವಿಲ್ಲಿ ಅಟ್ ಅಫೋರ್ಡಬಲ್ ರೇಂಜ್ ನೋಡಬಹುದು. ತುಂಬ ಪ್ರಿಟಿಯಾಗಿದೆ. ಈಗ ನಾನು ಹಾಕೊಂಡಿರೋ ಒಂದು ಪೀಸ್ ಕೂಡ ಅವರದ್ದೇ. ಈ ಬ್ರೇಸ್ಲೆಟ್ ಆಗಿರಲಿ ಅಥವಾ ಈ ಓಲೆ ಆಗಿರಲಿ, ತುಂಬ ಬ್ಯೂಟಿಫುಲ್ ಆಗಿ ಕಾಣುತ್ತೆ, ಎಲಿಗೆಂಟ್ ಆಗಿರುತ್ತೆ. So I think that makes it special. And ನಾನು ಈಗ ತೊಟ್ಟಿರುವಂಥ ಉಡುಗೆ ನಮ್ಮ ಜಯಂತಿ ಬಲ್ಲಾಳ್ ಅವ್ರದ್ದು. ಇವರಿಗೆ ಕ್ರೆಡಿಟ್ ಹೋಗಲೇಬೇಕು, because she is putting Mysore on the global map, according to me. So ನನ್ನ ನನ್ನ ಪ್ರಕಾರ ಮೈಸೂರಿನ ಆದರ್ಶ ಮಹಿಳೆ ಅಂತ ಅಂದರೆ ಜಯಂತಿ ಬಲ್ಲಾಳ್ ಅವರು. So it's very happy to be associated with her. ಇವತ್ತು ಇಲ್ಲಿ ಇಲ್ಲಿಂದ ಶಾಪ್ ಮಾಡ್ಕೊಂಡು ಹೋಗ್ಬೇಕು ಅಂತ ಆಲ್ರೆಡಿ ತೀರ್ಮಾನ ಮಾಡ್ಕೊಂಬಿಟ್ಟಿದ್ದೀನಿ. ಸೊ ನಾನು ಖಂಡಿತ ಬಂದು ಇಲ್ಲಿ ಇವಾಗ ಈಗ ನೋಡಿದ್ರೆ ನನಗೇನು ಇಷ್ಟ ಆಗುತ್ತೆ ಅದು ನಾನು ಖಂಡಿತ ಶಾಪ್ ಮಾಡ್ತೀನಿ. ಆ್ಯಂಡ್ ಯಾ ಮೈಸೂರಿರಲಿ ಅಥವಾ ಎಲ್ಲಿಂದನಾದರೂ ಬಂದು ನೀವು ಒಂದ್ಸತಿ ನೋಡಿದ್ರೆ ಸಾಕು. ಅದು ಹೆಂಗೆ ನಾನು ನಾನು ನಂಬೋದೇನೆಂದರೆ, ಡೈಮಂಡ್ ಅನ್ನೋದು ಕೇವಲ ಒಂದು ಮ್, ಆಡಂಬರದ ವಸ್ತು ಅಲ್ಲ. ನನ್ನ ಪ್ರಕಾರ it's a gem stone. ಅದಕ್ಕೂ ಒಂದು ಕೇಪಬಿಲಿಟಿ ಇದೆ, ಪವರ್ ಇದೆ. It helps you attract good fortune ಅಂತ ನಾನು ನಂಬ್ತೀನಿ. ಸೊ ಹಾಗಾಗಿ ಬನ್ನಿ, ನೋಡಿ. ನೋಡಿದ್ಮೇಲೆ ಮನ್ಸು ಸೆಳ್ದೇ ಸೆಳೆಯುತ್ತೆ, ಅದು ಸುಮ್ಮನೆ ಇರೋಕ್ಕಾಗಲ್ಲ. ಸೊ I think you ಬರಬೇಕು, ಬಂದು ನೋಡಿದ್ಮೇಲೆ ನಿಮ್ಗೆ ಇಷ್ಟ ಆಗಿದೆ, ನೀವು ತೊಗೊಂಡು ಹೋಗಲೇಬೇಕು.
ಎಲ್ಲರಿಗೂ ನಮಸ್ಕಾರ. ಆ, ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಇವತ್ತು ಜಯಂತಿ ಬಲ್ಲಾಳ್ ಅವ್ರದ್ದು ಗ್ಲೋ ಬೈ ಕೀರ್ತಿಲಾಲ್ಸ್ ಇನಾಗ್ರೇಟ್ ಆಗಿದೆ ಬೈ ಸಾನ್ಯಾ ಅಯ್ಯರ್. ಸೊ ಇಲ್ಲಿ ಅವರು ಇನ್ಫ್ಲೂಯೆನ್ಸರ್ ಆಗಿ ಬರಮಾಡ್ಕೊಂಡಿದ್ದಕ್ಕೆ ತುಂಬ thanks ಜಯಂತಿ ಮ್ಯಾಮ್ಗೆ. ಕಲೆಕ್ಷನ್ ನೋಡ್ತಾ ಇದೆ, ತುಂಬ ಡೆಲಿಕೇಟ್ ಆಗಿ ಎಷ್ಟು ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ ಕಲೆಕ್ಷನ್ಸ್. ನಾವು ಮ್ಯಾಮ್ ಹೇಳ್ದಂಗೆ ವೆಸ್ಟರ್ನ್ ವೇರಲ್ಲೂ ಹಾಕೋಬೋದು ಆ್ಯಂಡ್ ಟ್ರೆಡಿಷ್ನಲ್ಗೂ ಹೋಗುತ್ತೆ. ಲೈಕ್ ಡೈಮಂಡ್ಸ್ ಹೆಂಗೆ ಅಂದರೆ ಒಂಥರ ಎಲಿಗೆಂಟ್ ಲುಕ್ ಕೊಡುತ್ತೆ ಫೀಮೇಲ್ಸ್ಗಾಗಲಿ, ಮತ್ತು ಯಾವ ಏಜವರಾದರೂ ಹಾಕೋಬೋದು. ಲೈಕ್ ಇವಾಗ ಓಲ್ಡ್ ಪೀಪಲ್ಗೆ ಆ್ಯಂಟೀಕ್ಸ್ ಅಂತ ಬರುತ್ತೆ. ಸೊ ಈ ಜ್ಯುವೆಲ್ರಿ ಎಲ್ಲದಕ್ಕೂ ಸೂಟೇಬಲ್ ಅಂತ ಹೇಳ್ತೀನಿ. ಬನ್ನಿ, ವಿಸಿಟ್ ಮಾಡಿ. ಆ, ಜಯಂತಿ ಮ್ಯಾಮ್ಗೆ all the very best and congratulations ಹೇಳ್ತೀನಿ. Thank you.
ನಮಸ್ಕಾರ. ಕೀರ್ತಿ ಲಾಲ್ಸ್ ನಿಮ್ಗೆ ಆಲ್ರೆಡಿ ನೋಡಿದ್ದೀರಾ, ಎರಡು ಮೂರು ಸಲ ಟ್ರಂಕ್ ಶೋ ಮಾಡಿದ್ದೀನಿ. ಈ ಸಲ ಗ್ಲೋ ಅಂತಂದರೆ ಇದು ಒಂಥರ ಕೀರ್ತಿ ಲಾಲ್ಸ್ ಮದರ್ ಬ್ರ್ಯಾಂಡ್, ಇದು ಬೇಬಿ ಬ್ರ್ಯಾಂಡ್ ಥರ. ಈಗ ಪುಟ್ಟ ಪುಟ್ಟ ಹೆಜ್ಜೆ ಇಡ್ತಾ ಇದ್ದಾರೆ ಚಿಕ್ಕ ಡೈಮಂಡ್ಸ್ ಈಗಿನ ಜನ್ರೇಷನ್ಗೆ. ಈಗ ನಾನು ಹೇಳಿದೆ ಜೀನ್ಸ್ ಮೇಲೆ ನಾನು ಹಾಕ್ಕೊಂಡಿದ್ದೀನಿ, ಇದು ಥರ ಸ್ಮಾಲ್ ಸೆಲೆಬ್ರೇಷನ್ಸ್. ಯಾಕಂದ್ರೆ ಜನರಲಿ ವೆಸ್ಟರ್ನ್ಗೆ ಅಂದ ತಕ್ಷಣ ಏನು ಹಾಕೊಳ್ಳೋಕೆ ಆಗೋದಿಲ್ಲ ಅಂತ ಹೇಳ್ತಾರಲ್ಲ, ಸೊ ಆ ಇದರಲ್ಲಿ ಕಂಟೆಂಪ್ರರಿ ಜ್ಯುವೆಲ್ರಿ ಇದು ಟೋಟಲಿ. ಬಟ್ ತುಂಬ ಚೆನ್ನಾಗಿದೆ ಕಲೆಕ್ಷನ್ ಅವ್ರದ್ದು. ಲಾಸ್ಟ್ ಟೈಮ್ ಎಲ್ಲ ವೆಡ್ಡಿಂಗ್ ಸೀಸನಲ್ಲಿ ಬಂದಿದ್ರು, ದೊಡ್ಡ ದೊಡ್ಡ ಜ್ಯುವೆಲ್ರಿ ಪೀಸಸ್ ಇತ್ತು. ಈಗ ಸ್ಮಾಲ್ ಜೀನ್ಸ್ ಮೇಲೆ ಇರ್ಬೋದು, ವೆಸ್ಟರ್ನ್ ವೆಸ್ಟರ್ನ್ ಮೇಲೆ ಇರ್ಬೋದು. ಈಗ ನ್ಯೂ ಇಯರ್ಸ್ಗೆ ಏನು ಹಾಕ್ಕೊಳ್ತೀರ ಅದಕ್ಕೆ ಮ್ಯಾಚಿಂಗ್ ಥರ ತೊಗೊಂಡು ಬಂದಿದ್ದಾರೆ. ತುಂಬಾ ಚೆನ್ನಾಗಿದೆ ಕಲೆಕ್ಷನ್ನು. ಸೊ ನಮಗೂ ತುಂಬ ಯಾವ್ದ್ಯಾವ್ದೋ ಇಷ್ಟ ಆಗಿದೆ, ಈಗ ನೋಡಬೇಕೆಲ್ಲ. ಯಾರು ತಗೋಬೋದು, ಹತ್ತು ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ. ಇದು ಪ್ಯೂರ್ ಡೈಮಂಡೇನೆ, ಇದು ಲ್ಯಾಬ್ ಗ್ರೋನ್ ಡೈಮಂಡ್ ಅಲ್ಲ, ಪ್ಯೂರ್ ಡೈಮಂಡ್. ಅವ್ರದ್ದು ಮೇಕಿಂಗ್ ಚಾರ್ಜಸ್ ಎಲ್ಲ let go ಮಾಡಿದೆ, ಯಾಕಂದ್ರೆ ಅವರೇ ಮ್ಯಾನುಫ್ಯಾಕ್ಚರರ್ಸ್ ಇರೋದ್ರಿಂದ ತುಂಬ ತುಂಬ ಕಡಿಮೆಗೆ ಟೆನ್ ತೌಸಂಡಿಂದ ಸ್ಟಾರ್ಟ್ ಆಗುತ್ತೆ ನಿಮಗೆ. ಪೆಂಡೆಂಟ್ಸ್ ಆಗಲಿ, ಇಯರಿಂಗ್ಸ್ ಆಗಲಿ ಎಲ್ಲಾನು ಹತ್ತು ಸಾವಿರ ಹಂಗೆ ಸ್ಟಾರ್ಟ್ ಆಗ್ತಾ ಇದೆ. ಐವತ್ತು ಸಾವಿರ ತನಕ ಒಳ್ಳೆ ದೊಡ್ಡ ಪೀಸೇನೆ ಅಷ್ಟು ಚೆನ್ನಾಗಿರೋದು ಸಿಕ್ಕತ್ತೆ ನಿಮಗೆ.
ನಮಸ್ಕಾರ ಮೈಸೂರು. ಇಲ್ಲಿ ಇವತ್ತು ಜಯಂತಿ ಬಲ್ಲಾಲಲ್ಲಿ ಕೀರ್ತಿಲಾಲ್ಸ್ ಗ್ಲೋ ಎಕ್ಸಿಬಿಷನ್ ಆಗ್ತಾರೆ ಎರಡು ದಿನ, ಇವತ್ತು ನಾಳೆ. ಎಲ್ಲ ತುಂಬ ತುಂಬ ಚಿಕ್ಕ ಕಲೆಕ್ಷನ್ ಆಗಿದ್ದಾರೆ for younger generation, for different attires we can use it. ಎಲ್ಲ ರೇಂಜ್ ಸ್ಟಾರ್ಟ್ ಮಾಡೋದು ಫೈವ್ ತೌಸಂಡಿಂದ ಸ್ಟಾರ್ಟ್ ಮಾಡುತ್ತೆ ಆ್ಯಕ್ಚುಲಿ ರೇಂಜ್. ಎಲ್ಲ ಇನ್ಹೌಸ್ ಮ್ಯಾನುಫ್ಯಾಕ್ಚರಿಂಗ್ ಮಾಡಿದ್ದಾರೆ. ಕೀರ್ತಿಲಾಲ್ಸ್ ಒಂದು ಮದರ್ ಬ್ರ್ಯಾಂಡು, ಗ್ಲೋ ಬಂದು ಚೈಲ್ಡ್ ಬ್ರ್ಯಾಂಡು ಆ್ಯಕ್ಚುಲಿ. ಇದು ಆರಂಭಿತ್ತು we started just one year before we started. So first time we are conducting the exhibition. First time we are conducting the exhibition in uh, Mysore Jayanti Ballal. Thank you.